ನಮ್ಮ ಇನ್ನೊಂದು ಬೈಕರಾದ ಫರಾಜ್ ಅವರು ಇಲ್ಲಿ ಸಿಗ್ತೀನಂತ ಹೇಳಿದ್ದಾರೆ, ಸೊ ಬರ್ತಾ ಇರ್ಬೋದು. ಸ್ವಲ್ಪ ಹೊತ್ತು ವೈಟ್ ಮಾಡೋಣ, ಬಂದರೆ ಇಲ್ಲಿಂದನೇ ಒಟ್ಟಿಗೆ ಹೋಗುವಂಥ ಪ್ಲ್ಯಾನ್ ನಮ್ಮ ಮಾಡ್ತಾ ಇದ್ದೀವಿ. ಓ, ಆಲ್ರೆಡಿ ಬಂದಿದ್ದಾರೆ ನೋಡಿ, ಅಲ್ಲಿದ್ದಾರೆ. ಓಕೆ, ಪ್ರಾಬ್ಲಮ್ ಇಲ್ಲ.
I am ready, you are ready?
ನಮಸ್ಕಾರ ಮಂಗಳೂರು, ನಾನು ನಿಮ್ಮ ಓಗಿ ಬೈಕರ್. ನಮ್ಮ ಪಯಣ ಲಡಾಖ್ ಕಡೆಗೆ. ಆಲ್ಮೋಸ್ಟ್ ಇವಾಗಲೇ ಲೇಟ್ ಆಗಿದೆ. ಸೊ ನಮ್ಮೂರಲ್ಲೇ ಪೆಟ್ರೋಲ್ನ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಸದ್ಯ ಇಲ್ಲ ಅಂದರೆ ಜನ ಫುಲ್ ಇರುತ್ತೆ. ಸೊ ಇವತ್ತೇನೋ ಕಮ್ಮಿ ಇದೆ. ಹೇಗಾದರೂ ಮಾಡಿ ಗೋವಾ ತಲುಪಬೇಕು ಇವತ್ತು. ನೋಡೋಣ ಯಾವ ಥರ ನಮ್ಮ ರೈಡು ಹೋಗುತ್ತೆ ಅಂತ ಇವತ್ತಿನ ದಿನ. ಟೈರಲ್ಲಿ ಸ್ವಲ್ಪ ಗಾಳಿ ಕಮ್ಮಿ ಇದೆ, ಸೊ ಹಾಕ್ಕೊಂಡೇ ಹೋಗೋಣ, ಅದೇ ಬೆಸ್ಟು ಇಲ್ಲೇ ಹಾಕೋದು. ಮಳೆ ಇದೆ ಅಂತ ನಾವು ರೈನ್ಕೋಟೆಲ್ಲ ಹಾಕಿದ್ದೀವಿ. ಆಲ್ರೆಡಿ ರೈಡಿಂಗ್ ಗೇರ್ಸ್ ಎಲ್ಲ ಹಾಕಿ ತುಂಬಾ ಸೆಕೆ ಆಗ್ತಾ ಇದೆ ಇವಾಗ. ಕಟ್ಟಿರೋದು ನೋಡಿದರೆ ಬೀಳೋ ಚಾನ್ಸ್ ಇದೆ. ನಮ್ಮೂರಲ್ಲಿ ಮುಗಿಯದ ಕತೆ ಅಂದರೆ ಇದೆ ನೋಡಿ. ಖಾಲಿಯಾಗಿ ರೈಡ್ ಹೋಗೋಣ ಅಂದರೆ ಈ ಥರ ಒಂದು ಟ್ರಾಫಿಕ್ ಇದ್ದರೆ ಮೂಡೇ ಹಾಳಾಗುತ್ತೆ. ಪರವಾಗಿಲ್ಲ, ಏನು ಮಾಡೋದು, ಹೋಗಲೇಬೇಕಲ್ಲ. ಲಗೇಜನ್ನೆಲ್ಲ ನೋಡಿ ಫುಲ್ಲು ಶಾಕ್ ಆಗ್ತಾ ಇದ್ದಾರೆ ನೋಡಿ, ಎಲ್ಲ ಹೇಗೆ ನೋಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏ ಅಣ್ಣ, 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 ಅಣ್ಣ. ಓ. ಪಾಪ ಅಂಕಲ್ ಎಲ್ಲೋ ನೋಡಿಕೊಂಡು ಗಾಡಿನ ಓಡಿಸ್ತಾ ಇದ್ದಾರೆ. ಬಿಸಿಲಿಗೆ ಆಗ್ತಾನೇ ಇಲ್ಲ. ಇಲ್ಲಿ ಒಂದು ಸ್ಟಾಪು, ಬಿಸಿಲಿಗೆ ಆಗ್ತಾ ಇಲ್ಲ. ನಮ್ಮ ಚೆಂಬಾಡಿ ಟೋಲ್ ಗೇಟ್. ಊಟ ಮಾಡಿಕೊಂಡೇ ಹೋಗಬೇಕು. ಸೊ ಈ ಒಂದು ಹೋಟೆಲಲ್ಲಿ ನಿಲ್ಲಿಸಿದ್ದೀವಿ. ಹೊಟ್ಟೆ ಹಸಿವಾಗ್ತಾ ಇತ್ತು, ಹಾಗೆ ಊಟ ಮಾಡೋಣ ಅಂತ. ಒಳ್ಳೆ ಊಟ.
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಇನ್ನೊಂದು ಸ್ಟಾಪ್ ಕೊಡದಿದ್ರೆ ಆಗೋದೇ ಇಲ್ಲ ನಮಗೆ. ಮರವಂತೆ ಬೀಚ್ ಹೈವೇ. ಎಂತ ಬಿಸಿಲು ಮಾರ್ರೆ ಇದು, ಯಪ್ಪೋ. ಬಿಸಿಲಿಗೆ ಗಾಡಿ ಓಡಿಸೋಕ್ಕಾಗ್ತಾ ಇಲ್ಲ. ಸೊ ಹೈವೇ ಒಂದು ಪಕ್ಕದಲ್ಲಿ ಒಂದು ರೆಸ್ಟ್. ಮೇ ಬಿ ನಾವು ಹಾಕಿರೋ ರೈಡಿಂಗ್ ಗೇರ್ಸಿಂದ ಆಗಿರ್ಬೋದು ಇಷ್ಟೊಂದು ಸೆಕೆ. ಅಷ್ಟರಲ್ಲೇ ಮಲಗಿ ಆಯ್ತು ಇವ. ಫೈನಲಿ ಪ್ಯಾಕ್ ಎಲ್ಲ ಆಯಿತು. ಇನ್ನು ಲಾಂಗ್ ಹೋಗುದೆ, ಗೋವಾ ಹೋಗಿ ಅಲ್ಲಿ ಸ್ಟೇ ನೈಟಿಗೆ. ನಾವಿಬ್ಬರೇ ಅಲ್ಲ, ಇವರು ಇದ್ದಾರೆ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಲವ್ ಕಾಲು ಏನೋ ಆಗಿದೆ ಪಾಪ. ರೆಡಿ, ಬಾಯ್.
ಓಟ್ ಬತ್ತೀಯಾ? ಟಾಟಾ.
<laughs> ಎಲ್ಲ ರೈನ್ ಕೋಟ್ ಎಲ್ಲ ಹಾಕಿದ್ವಿ. ಸೊ ಈಗ ನೋಡಿದ್ರೆ ಬಿಸಿಲು ಬಂತು ಪುನಃ. ಅಯ್ಯೋ, ಫುಲ್ ಮಳೆ. ಕಾಲಲ್ಲಿ ನೀರು ಪಚ್ಚ ಪಚ್ಚ. ಸೊ ಇದು ಕಾರವಾರ ಆಗಿರಬೇಕು. ಹೇಗಾದರೂ ಮಾಡಿ ರಾತ್ರಿ ಒಳಗೆ ಗೋವಾನ ರೀಚ್ ಮಾಡಲೇಬೇಕು. ಫೈನಲಿ ಗೋವಾ ರೀಚ್ ಮಾಡಿದ್ವಿ. ಸೊ ಮುಂದೆಲ್ಲಾದರೂ ಸ್ಟೇ ಮಾಡಬೇಕು. ಒಂದು ಪೆಟ್ರೋಲ್ ಪಂಪಲ್ಲಿ ಪರ್ಮಿಷನ್ ಕೇಳಿ ನೋಡೋಣ, ಕೊಟ್ಟರೆ ಇಲ್ಲೇ ಸ್ಟೇ ಮಾಡಬೇಕಂತ ಇದ್ದೀವಿ. ಪಂಪ್ ಅವರು ಇದು ಕೊಟ್ಟರು ಜಾಗ.
Congratulation brother.
ಮತ್ತು ಇಲ್ಲಿ ಸ್ಟೇ, ನಮ್ಮದು ಲಗೇಜು.
ಎಲ್ಲ ವಾಟರ್ ಪ್ರೂಫಲ್ಲಿರುವಂಥ ಐಟಮ್. ಮತ್ತು ನಮ್ಮ ಬ್ಯಾಗ್ಸ್ ತುಂಬ ಇದೆ. ಸೊ ಎಲ್ಲ ರೆಡಿ ಮಾಡಿಬಿಟ್ಟು ಮಲಗೋದಷ್ಟೇ ಬಾಕಿ. ಮೊಟ್ಟೆ ತೆಗಿಬೇಕಂತ ಇಲ್ಲಿಗೆ ಬಂದದ್ದು ನಾವು. ಮ್ಯಾಗಿ ತುಂಬಾ ಹೊಟ್ಟೆ ಹಸಿವಾಗ್ತಾ ಇತ್ತು. ಸೊ ಅದಕ್ಕೆ ಮ್ಯಾಗಿ ಮತ್ತು ಆಮ್ಲೆಟ್ನ ತಿನ್ನುವಂಥ ಪ್ಲಾನ್ನ ಮಾಡಿದ್ವಿ ಇಲ್ಲಿ. Final stage. ಸಿಗ್ತೀವಿ ನಾಳೆ ಬೆಳಿಗ್ಗೆ. Good night ಎಲ್ಲರಿಗೂ. Good morning. Day 2 in Goa. ನಿದ್ದೆ ಅಂತೂ ಚೆನ್ನಾಗಾಗಿದೆ. ಇವಾಗಲೇ 7 ಗಂಟೆ.
ನಾವು ಗೋವಾದಿಂದ ಎರಡನೇ ದಿವಸ ಗೋವಾದಿಂದ ಹೊರಡ್ತಾ ಇದ್ದೀವಿ. ಕೊನೆಗೂ ಪ್ಯಾಕ್ನ ಮಾಡ್ತಾ ಇದ್ದೀವಿ. ನಮ್ಮ ಪ್ಯಾಕಿಂಗ್ ಏನು ಯಾವ ಥರ ಅಂತ ಕೇಳ್ತಾ ಇದ್ರು. ಸೊ ಇದರಲ್ಲಿ ನಮಗೆ ನೈಟಿಗೆ ಯೂಸ್ ಆಗುವಂಥ ಐಟಮ್ ಅಂದರೆ ಈ ಸ್ಲೀಪಿಂಗ್ ಬ್ಲ್ಯಾಂಕೆಟ್ ಆಗಲಿ, ಡೈಲಿ ಯೂಸ್ ಮಾಡುವಂಥ ವಸ್ತು. ಅದೇ ರೀತಿ ಇದರಲ್ಲಿ ನಮ್ಮ ಟೂಲ್ಸು ಮತ್ತು ಬೇಕಾದಂಥ ಎಮರ್ಜೆನ್ಸಿಗೆ ಬೇಕಾದಂಥ ವಸ್ತುವನ್ನು ಇಟ್ಟಿದ್ದೀವಿ. ಅದು ಇದೊಂದು ಬ್ಯಾಗ್ ಅಂದರೆ ನಮ್ಮ ಕಾಶ್ಮೀರ್ಗೆ ಹೋದ್ಮೇಲೆ, ಲಡಾಖ್, ಲೇ ಲಡಾಖ್ ಆ ಥರ ಪ್ಲೇಸ್ಗೆ ಹೋದ್ಮೇಲೆ ಚಳಿಗೆ ಹಾಕುವಂಥ ಒಂದು ವಸ್ತ್ರಗಳು, ಕೆಲವೊಂದು ಪ್ಯಾಂಟ್ ಶರ್ಟ್ಗಳು ಇದರಲ್ಲಿದೆ ಸೇಫಾಗಿ. ಇದು ಅವಾಗವಾಗ ಏನು ತೆಗಿಲಿಕ್ಕೆ ಆಗೋದಿಲ್ಲ. ಆ್ಯಕ್ಚುಲಿ ಮಳೆ ಬರೋದರಿಂದ ಜಾಸ್ತಿ ಡ್ರೆಸ್ನ ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಇದು ನಾವು ಸ್ಟೇ ಮಾಡುವಂಥ ಟೆಂಟ್. ಮತ್ತು ಇದು ಚೇರ್. ಚೇರ್ ಅಂದರೆ ಎಲ್ಲಿಯಾದರೂ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡುವಾಗ ಈ ಒಂದು ಚೇರ್ನ ನಾವು ಬಿಡಿಸಿ ಹಾಕಿ ಫೋಲ್ಡಿಂಗ್ ಚೇರ್ ಅಂತ ಹೇಳ್ತೇವೆ ಇದಕ್ಕೆ. ಮತ್ತು ಇದು ಟ್ಯಾಂಕ್ ಬ್ಯಾಗ್. ಇದರಲ್ಲಿ ಗೋಪ್ರೋ, ನಮ್ಮ accessories, phone, charger, power bank ಅದನ್ನು ಇಡ್ತೀವಿ. ಇದೊಂದು ಮ್ಯಾಗ್ನೆಟ್ ಥರ. ಮತ್ತು ಇದರಲ್ಲಿ 5 ಲೀಟರ್ ಪೆಟ್ರೋಲ್ ಕ್ಯಾರಿ ಮಾಡೋಕೆ ಅಂತ ಕ್ಯಾನ್ನ ಇಟ್ಕೊಂಡಿದ್ದೀವಿ. ಏಕೆಂದರೆ ಲಡಾಖಲ್ಲಿ ಪಂಪ್ನ ಕೊರತೆ ಇರುವುದರಿಂದ ಬೇಕಾಗುತ್ತೆ ಅಂತ. ಇವಾಗ ಇದರಲ್ಲಿ ನೀರಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಪೈಪು. ಇದು ನೀರು ಕುಡಿಯುವಂಥ ಒಂದು ಪೈಪು. ಆ್ಯಕ್ಚುಲಿ ಇದಕ್ಕೆ
ಆನ್ಲೈನಲ್ಲಿ ನಿಮಗೆ ರೈಡಿಂಗ್ ಹೈಡ್ರೇಷನ್ ಬ್ಯಾಗ್ ಕೂಡ ಸಿಗುತ್ತೆ.
ನಾವು ತುಂಬ ಅಷ್ಟೊಂದು ಖರ್ಚು ಮಾಡೋದು ಬೇಡ ಅಂತ ಹೇಳಿ ಈ ಥರ ಒಂದು ಸೆಟಪ್ನ ಮಾಡಿದ್ದೀವಿ. ಇದು ಕ್ಯಾಪ್ ಮಾತ್ರ ಚೇಂಜ್ ಮಾಡ್ತೀವಿ. ನೋಡಿ, ಕಲರ್ ಎರಡು ಕಲರ್ ಬಂದಿದೆ. ಇವಾಗ ನೋಡ್ಬೋದು ಎರಡು ಕಲರ್. ಮತ್ತು ಇದೊಂದು ಬಿಸಿ ಇನ್ನು ಹಾಲು ಏನಾದರೂ ಇದ್ದರೆ ಇನ್ನು ಬಿಸಿಯಾಗಿರೋ ನೀರನ್ನು ಕ್ಯಾರಿ ಮಾಡೋಕೆ, ಯಾಕೆಂದರೆ ಆ ಕಡೆ ಎಲ್ಲ ವೆದರ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಅದಕ್ಕಾಗಿ ಒಂದು ಬ್ಯಾಗ್. ಇಷ್ಟು ಸೆಟಪ್ನ ಇಲ್ಲಿ ಮಾಡಿದ್ದೀವಿ ನೋಡಿ ಗಾಡಿ.
ಇನ್ನು ಗೋವಾದಿಂದ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಮಹಾರಾಷ್ಟ್ರದಲ್ಲಿರುವ ಮುಂಬೈಗೆ ರೀಚ್ ಆಗಲೇಬೇಕು. ಇವತ್ತು ರಾತ್ರಿ ಅಂತೂ ಮುಂಬೈ ರೀಚ್ ಆಗಿ ಅಲ್ಲಿ ಸ್ಟೇ ಮಾಡಬೇಕಂತ ಪ್ಲಾನ್ ಮಾಡಿದ್ದೀವಿ. ಸೊ ನೋಡೋಣ ಯಾವ ಥರ ನಮ್ಮ ರೈಡು ಹೋಗುತ್ತೆ ಅಂತ.
ಈ ಒಂದು ಹೋಟೆಲ್.
ಬನ್ಸಿಗೆ ಸಾಂಬಾರ್ ಹೇಳಿದ್ರೆ ನಮ್ಮೂರಿನ ಸೇಪುರಿ.
ಹೆವಿಯಾಗಿ ಮಳೆ ಬರ್ತಾ ಇದೆ ನೋಡಿ. ಏನೋ ಗಾಡಿ ಹಾಳಾಗಿದೆ, ಅದಕ್ಕೆ ನಿಂತ್ಕೊಂಡಿದ್ದಾರೆ ಅಂದ್ಕೊಂಡೆ. ಸೊ ಏನೂ ಆಗಿಲ್ಲ ಅಂತೆ, ಪರವಾಗಿಲ್ಲ. ಆದಷ್ಟು ರೈಡ್ ಮಾಡುವಾಗ ಸೇಫಾಗಿಯೇ ಮಾಡಿ. ಈ ಥರ ಕಲ್ಲೆಲ್ಲ ಇದ್ದರೆ ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ. ನೋಡಿ, ಮಹಾರಾಷ್ಟ್ರ ಎಂಟ್ರಿಯಲ್ಲಿದ್ವಿ, ಮಹಾರಾಷ್ಟ್ರ ರೀಚ್ ಆಗಿದ್ವಿ.
ಇಲ್ಲೊಂದು ರಸ್ತೆ ಮಾಡಿದ್ವಿ.
ಒಂದು 15 ಕಿಲೋಮೀಟ್ರ್ ಈ ಥರನೇ ರಸ್ತೆ ಇತ್ತು. ಸೊ ಫುಲ್ ಕೆಸರಾಗಿದೆ. ಮಳೆ ಸ್ವಲ್ಪನೂ ಕೂಡ ಸ್ಟಾಪೇ ಆಗ್ತಾ ಇಲ್ಲ. ಇವಾಗ ಇಲ್ಲಿ ಪೆಟ್ರೋಲ್ ಪಂಪಲ್ಲಿ ಇದ್ದೀವಿ, ಪೆಟ್ರೋಲ್ ಹಾಕ್ಕೊಂಡು ಹೋಗೋಣ ಅಂತ.
ಈ ಒಂದು ಹೋಟೆಲ್ಗೆ ಬಂದಿದ್ವಿ. ಮಳೆ ಅಂತೂ ನಿಲ್ಲೋದೇ ಇಲ್ಲ. ಮಧ್ಯಾಹ್ನದ ಊಟ 4 ಗಂಟೆಗೆ. ಇನ್ನು ಮುಂಬೈಗೆ ತುಂಬ ಇದೆ. ಸೊ ಈ ಒಂದು ರೋಡು.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಎಲ್ಲ ಲಡಾಖಿಗೆ ಹೋಗ್ತಾ ಇದ್ದೀವಿ, ಲಡಾಖಿಗೆ ಅಲ್ಲ.
ಇಲ್ಲಿದು ವ್ಯೂ ಅಂತೂ ತುಂಬಾನೇ ಚಂದ ಇದೆ ನೋಡಿ. ಇಲ್ಲಿ ಸನ್ಸೆಟ್ ನೋಡೋ ಖುಷಿಯೇ ಬೇರೆ. ನಿಮ್ಮದು ಲಾಂಗ್ ರೈಡೇ ಆಗಲಿ ಶಾರ್ಟ್ ರೈಡೇ ಆಗಲಿ, ಆದಷ್ಟು ನೈಟ್ ರೈಡ್ ಮಾಡುವಾಗ ತುಂಬಾ ಜಾಗ್ರತೆ ಮಾಡಿ. ಹಾಗೆ ಸ್ಪೆಕ್ಸು ಕೂಡ ತಗೊಳ್ಳಿ. ನಾನೊಂದು ಸ್ಪೆಕ್ಸ್ ಹಾಕಿದ್ದೀನಿ, ನಿಮಗೆ ತೋರಿಸ್ತೀನಿ. ಈ ಒಂದು ಸ್ಪೆಕ್ಸ್ ಇದ್ದರೆ ನಮಗೆ ನೈಟ್ ರೈಡ್ ಆರಾಮದಲ್ಲಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ.
ಇನ್ನು 138 ಕಿಲೋಮೀಟ್ರ್ ಉಂಟು ಮುಂಬೈಗೆ. ಸೊ ಪೆಟ್ರೋಲ್ನ ಹಾಕ್ಕೊಂಡು ಹೋಗ್ಬೇಕು. ಗಾಡಿದು ಅವಸ್ಥೆ ನೋಡಿ ಏನಾಗಿದೆ ಗಾಡಿ. ಸೊ ಮ್ಯಾಂಗ್ಳೂರ್ ಆಯಿತು, ಗೋವಾ ಆಯಿತು, ಇನ್ನು ಮುಂಬೈ. ನನ್ನ ಬೈಕಿದು ಅವಸ್ಥೆ. ನಿನಗೆ ಇದು ಬೇಕಿತ್ತ ಮಗನೇ?
ರಾಜ್ ಸಾಕು, ರಿಟರ್ನ್ ಮನೆಗೆ ಮ್ಯಾಪ್ ಹಾಕು.
ನನ್ನ ಬಾಳ ಬಂಗಾರವೆಲ್ಲ ನೀನೇ.
ಹನುಮಂತು.
ಫುಲ್ ಟಯರ್ಡ್ ಆಗಿದ್ವಿ.
ಕೊನೆಗೂ ರೀಚ್ ಆದ್ವಿ ಮುಂಬೈಗೆ. ಇವಾಗ ಟೈಮ್ ಬಂದ್ಬಿಟ್ಟು 1:30, ರಾತ್ರಿ 1:30 ಗಂಟೆ. ಗಾಡಿ ನೋಡಿ ಯಾವ ಥರ ಇದೆ ಅಂತ ಮುಂಬೈಯಲ್ಲಿ. ಒಂದು 6 ಗಂಟೆ 7 ಗಂಟೆ ಗಾಡಿ ಯಾವ ಥರ ಹೋಗ್ತದೆ ಅದೇ ಥರ ಇದೆ.
ಇನ್ನು ಸ್ವಲ್ಪ ಮುಂದೆ ಹೋಗಿ ರೂಮ್ನ ನೋಡಬೇಕು ಸಿಟಿಯಲ್ಲಿ. ಸೊ ನಾವು ಗೊತ್ತಲ್ಲ, ಒಂದು ಟಾರ್ಗೆಟ್ ಹಾಕಿದ ಮೇಲೆ ಅದನ್ನು ರೀಚ್ ಮಾಡದೆ ಬಿಡಲ್ಲ, ಅದು ಎಷ್ಟೇ ರಾತ್ರಿ ಆದರೂ ಕೂಡ ಪರವಾಗಿಲ್ಲ.
A few moments later.